ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೈಸೂರಲ್ಲಂತೂ 3 ಡೇಸ್ ಆಯಿತು ಬಿಸಿಲು ಬಂದು, ತುಂಬ ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ ಆಗಲೇ. ಈಗ ನವೆಂಬರ್ ಎಂಡ್ಗೆ ಈಗ ಸ್ಟಾರ್ಟ್ ಆಗಿದೆ. ಇನ್ನು ಡಿಸೆಂಬರು ಜನವರಿಗೆ ಏನು ಕತೆ ಆಗುತ್ತೋ ಗೊತ್ತಿಲ್ಲ. ಸೊ ಆದಷ್ಟು ನೀವು ಬೆಚ್ಚಗಿರಿ, ಸೇಫಾಗಿರಿ, ಮಕ್ಕಳನ್ನು ಕೂಡ ಸೇಫಾಗಿ ನೋಡ್ಕೊಳ್ಳಿ, ಕೇರಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ, ಎಲ್ರಿಗೂ welcome back to my channel Mathrubhoomi. Last ವಿಡಿಯೋಲಿ ನಾನು ಬ್ಲೌಸ್ದು ಕೇರಿಂಗ್ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಚೆನ್ನಾಗಿ ವ್ಯೂಸ್ ಆಗ್ತಾ ಇದೆ. Thank you. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ವ್ಯೂಸ್ ಕೊಟ್ಟು ಚೆನ್ನಾಗಿ ವೀಡಿಯೋಸು ಓಡಿದ್ರೆ ನೆಕ್ಸ್ಟ್ ನೆಕ್ಸ್ಟು ಯಾವ ಥರ ವೀಡಿಯೋ ಮಾಡ್ಬೋದು, ಯಾವ ಥರ ಕ್ರಿಯೇಟಿವಿಟಿ ಮಾಡ್ಬೋದು, ಯಾವ ಥರ ನಿಮ್ಗೆ ಇಷ್ಟ ಆಗೋ ಥರ ಮಾಡ್ಬೋದು ಅಂತ ನಾವು ಸ್ವಲ್ಪ ಟೈಮ್ ಕೊಟ್ಟು ಥಿಂಕ್ ಮಾಡಿ ನಿಮಗೆ ವೀಡಿಯೋನ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಸೊ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಹೀಗೆ ಇದ್ದರೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತು ನಾನು ಇನ್ನೊಂದು ಯೂಸ್ಫುಲ್ information ಜೊತೆ ಬಂದಿದ್ದೀನಿ. ಯಾವ್ದಾದ್ರು ಫಂಕ್ಷನ್ಸ್ಗೆ ಹೋಗಬೇಕು ಅಥವಾ ನಾವು ಔಟ್ಸೈಡ್ ಹೋಗಬೇಕು ಅಥವಾ ಪಾರ್ಟಿಗಳಿಗೆ ಅಟೆಂಡ್ ಮಾಡಬೇಕು ಅಂತ ಅಂದರೆ, ಹುಡುಗಿರು ಯಾವ್ದಾದ್ರು ಒಂದು ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಅವ್ರ ಪ್ರಿಪ್ರೇಷನ್ನೇ ತುಂಬ ಇರುತ್ತೆ. ಮ್ಯಾಚಿಂಗ್ ಬೊಟ್ಟಿಂದ ಹಿಡಿದು eyebrow, upper lip, sari, blouse, slipper, nail ಪಾಲಿಶ್ವರೆಗೂ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಹೆಂಗಂದ್ರೆ ಹಂಗೆ ಅಲ್ಲಿ ಯಾವುದೇ ಫಂಕ್ಷನ್ಸ್ನ ಅಟೆಂಡ್ ಮಾಡೋಕ್ಕಾಗಲ್ಲ. ಇದರಲ್ಲಿ ವೆರಿ ಇಂಪಾರ್ಟೆಂಟ್ ಅಂತ ಅಂದರೆ ಐಬ್ರೋ ಮತ್ತು ಅಪ್ಪರ್ ಲಿಪ್ಪು. ಯಾರು ಪರ್ಟಿಕ್ಯುಲರಾಗಿ ಐಬ್ರೋ ಮತ್ತು ಅಪ್ಪರ್ ಲಿಪ್ ಮಾಡಿಸ್ತಿರ್ತಾರಲ್ಲ, ಇಂಥವ್ರಿಗಂತೂ ಯಾವ್ದಾದ್ರು ಫಂಕ್ಷನ್ಸ್ಗೆ ಹೋಗ್ಬೇಕಂತಂದರೆ ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಏಕಂತಂದರೆ ಕೆಲವರಿಗೆ ನಾರ್ಮಲ್ ಐಬ್ರೋಸ್ ಮತ್ತು ಅಪ್ಪರ್ ಲಿಪ್ಸ್ ಗ್ರೋತ್ಸ್ ಇರುತ್ತೆ, ಓಕೆ. ಅವರು ಒಂದು ತಿಂಗ್ಳಿಗೊಂದ್ಸಲ ಅಥವಾ 1.5 months, 2 months ಮಾಡಿಸಿದ್ರು ಅವ್ರಿಗೆ ನೋ ಪ್ರಾಬ್ಲಮ್, ಗ್ರೋತಿಂಗ್ ಇರಲ್ಲ. ಬಟ್ ಐಬ್ರೋ ಬೆಳೆದಾದ್ರೂ ಏನೂ ಅನಿಸಲ್ಲ. ಬಟ್ ಕೆಲವ್ರಿಗೆ ಏನಂತ ಬೇಗ ಗ್ರೋತಿಂಗ್ ಇರುತ್ತೆ. ಹೇರ್ ಅಷ್ಟು ಗ್ರೋತಿಂಗ್ ಇಲ್ಲ ಅಂದ್ರೂ ಐಬ್ರೋ, ಅಪ್ಪರ್ ಲಿಪ್ ಗ್ರೋತಿಂಗ್ ಅಂತೂ ತುಂಬಾ ಇರುತ್ತೆ. ಅಂಥವ್ರಿಗೆ ಪದೇ ಪದೇ ಸಲೂನ್ಗೆ ಹೋಗಿ ಅಥವಾ ಪಾರ್ಲರ್ಗಳಿಗೆ ಹೋಗಿ ಐಬ್ರೋ ಮಾಡಿಸೋದಾಗಲಿ ಅಪ್ಪರ್ ಲಿಪ್ ಮಾಡಿಸೋದು ಆಗಲ್ಲ ಅಲ್ವಾ? ಸೊ ಅಂಥವ್ರಿಗೆ ಮನೇಲೇ ಈ ಟಿಪ್ಸ್ನ ಯೂಸ್ ಮಾಡ್ಬೋದು. ಸೊ ತುಂಬಾ ಯೂಸ್ಫುಲ್ information ಇದು. ಯಾಕಂತಂದರೆ ನಾನು ಇವಾಗ ತೊಗೊಂಡು ಯೂಸ್ ಮಾಡಿ ನಿಮ್ಗೆ ಹೇಳ್ತಿಲ್ಲ. ನಾನು ಆಲ್ಮೋಸ್ಟ್ 6 ಮಂತ್ಸಿಂದ ಇದನ್ನು ಯೂಸ್ ಮಾಡಿ ಆಮೇಲೆ ಅದ್ರ ರಿಸಲ್ಟ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಹೆಣ್ಮಕ್ಳು ಕಾಮನಾಗಿ ಒನ್ ಮಂತ್ಲಿ ಒನ್ಸ್ ಆಗಿರ್ಬೋದು ಅಥವಾ 1.5 ಮಂತ್ಸ್ಗೆ ಪಾರ್ಲರ್ಗಳಿಗೆ ಹೋಗೋದು, ಐಬ್ರೋ ಅಪ್ಪರ್ ಲಿಪ್ ಮಾಡಿಸ್ತೀವಿ ಅಲ್ವಾ? ಬಟ್ ಕೆಲವ್ರಿಗೆ ಒಂದು 15 ಡೇಸ್ಗೆಲ್ಲ ಗ್ರೋತಿಂಗ್ ಬಂದ್ಬಿಡುತ್ತೆ, ಅಪ್ಪರ್ ಲಿಪ್ ಬಂದ್ಬಿಡುತ್ತೆ. ಅದು ನಾವು ಐಬ್ರೋ ಅಪ್ಪರ್ ಲಿಪ್ ಮಾಡಿಸಿ ರೂಢಿಯಾಗಿ ಸ್ವಲ್ಪ ಗ್ರೋತಿಂಗ್ ಆದ್ರೂ ಸ್ವಲ್ಪ ಕೆಟ್ಟದಾಗಿ ಅನ್ನಿಸ್ತಾ ಇರುತ್ತೆ. ಸೊ ಕಂಫರ್ಟಬಲ್ ಇರಲ್ಲ. ಸೊ ಆಗ ಅಂಥ ಸಿಚುವೇಷನಲ್ಲಿ ನಾವು 15 ಡೇಸ್ಗೆ ಒಂದ್ಸಲ ಪಾರ್ಲರ್ಗೆ ಹೋಗಿ ಐಬ್ರೋ ಅಪ್ಪರ್ ಲಿಪ್ ಮಾಡ್ಸೋಕ್ಕಾಗಲ್ಲ. ಸೊ ನಮಗೆ ಕೆಲವೊಬ್ಬರೆಲ್ಲ ಮನೇಲೇ ಥ್ರೆಡ್ಡಿಂಗ್ ಮಾಡ್ತಾರೆ, ಅದು ಏನು ಪ್ರಾಬ್ಲಮ್ ಇಲ್ಲ. ಥ್ರೆಡ್ಡಿಂಗ್ ಕಲ್ತ್ಕೊಂಡಿರೋ ಥ್ರೆಡ್ಡಿಂಗ್ ಮಾಡ್ತಾರೆ. ಬಟ್ ನಮ್ಗಳಿಗೆ ಥ್ರೆಡ್ಡಿಂಗೂ ಬರ್ದಲ್ಲಿವ್ರಿಗೆ ಏನು ಮಾಡಬೇಕು ಅಂತಂದರೆ ಅದಕ್ಕೊಂದು ಬೆಸ್ಟ್ ಸೊಲ್ಯೂಷನ್ ಅಂತ ಇದು Carmesi ಅವ್ರದ್ದು ಫೇಶಿಯಲ್ ಹೇರ್ ರಿಮೂವಲ್ ಕೋಂಬೋ ಅಂತ ಇದೆ. ಇಲ್ಲಿ ಒಂದು ಐಬ್ರೋಗೆ ಮತ್ತು ಒಂದು ಫೇಶಿಯಲ್ ಅಂತ ಇದೆ. ನಾನು ಫೇಶಿಯಲ್ದ ಯಾವುದೇ ಥರದ್ದು ನಾನು ಹೇರ್ ರಿಮೂವ್ ಮಾಡಲ್ಲ. ನಾನು ಓನ್ಲಿ ಅಪ್ಪರ್ ಲಿಪ್ ಮತ್ತು ಐಬ್ರೋ ಮಾಡ್ಕೊತೀನಿ. ಸೊ ಹಾಗಾಗಿ ನಾವು ಸ್ವಲ್ಪ ಗ್ರೋತ್ ಆದ್ರೂ ಪದೇ ಪದೇ ಪಾರ್ಲರ್ಗೆ ಹೋಗಿ ಮಾಡಿಸ್ಕೊಳಕ್ಕಾಗಲ್ಲ ಅಲ್ವಾ? ಸೊ ಸ್ವಲ್ಪ ಗ್ರೋತಿಂಗ್ ಆದ್ರೂ ಅಥವಾ ಮಂತ್ಲಿ ಒನ್ಸು ಹೀಗೇನೆ ಮನೇಲೇ ನಾನೇ ಮಾಡ್ಕೊತೀನಿ. ಆಲ್ಮೋಸ್ಟು 6 ಮಂತ್ಸಿಂದ ನಾನು ಐಬ್ರೋ ಅಪ್ಪರ್ ಲಿಪ್ನ ಮಾಡ್ಕೊತಾ ಇದ್ದೀನಿ. ಸೊ ಯಾವಾಗಲಾದ್ರೂ ನಮಗೆ ಬೇಕು, ಒಂದು ಶೇಪ್ ಬೇಕು, ಏನಾದರೂ ಶೇಪ್ ಮಿಸ್ ಆಗಿದೆ ಅಂತ ಅನಿಸಿದಾಗ ಮಾತ್ರ ನಾನು ಪಾರ್ಲರ್ಗೆ ಹೋಗಿ ಸ್ವಲ್ಪ ಬೆಳೆಸ್ಕೊಂಡು ಪಾರ್ಲರ್ಗೆ ಹೋಗಿ ಮಾಡಿಸ್ಕೊತೀನಿ. ಅದು ಬಿಟ್ಟರೆ ನಾನು ಆಲ್ಮೋಸ್ಟು ಮನೇಲೇ ಐಬ್ರೋ ಮತ್ತು ಅಪ್ಪರ್ ಲಿಪ್ನ ಮಾಡ್ಕೊತೀನಿ. ಅದಕ್ಕೆ ಬೆಸ್ಟು ಥಿಂಗ್ ಅಂತಂದರೆ ಇದೆ ಫೇಶಿಯಲ್ ಹೇರ್ ರಿಮೂವಲ್ ಕೋಂಬೋ Carmesi ಅವ್ರದ್ದು. ಇದರಲ್ಲಿ ಈ ರೀತಿ ಇರುತ್ತೆ, ಒಂದು ಐಬ್ರೋಗೆ, ಇನ್ನೊಂದು ಈ ಥರ ಫೇಶಿಯಲ್ದಾಗಿರ್ಬೋದು, ಅಪ್ಪರ್ ಲಿಪ್ಸ್ ಯೂಸ್ ಮಾಡೋದಾಗಿರ್ಬೋದು, ಈ ರೀತಿ ಇರುತ್ತೆ. ನಾನು ಆಲ್ಮೋಸ್ಟ್ 6 ಮಂತ್ಸಿಂದ ಯೂಸ್ ಮಾಡಿದ್ದೀನಿ. ನನಗೆ ತೊಗೊಳೋದಕ್ಕಿಂತ ಮುಂಚೆ ತುಂಬ ಕ್ವಶನ್ಸ್ ಇತ್ತು ತಲೆಯಲ್ಲಿ, ತೊಗೊಂಡ್ರೆ ಹೆಂಗಾಗುತ್ತೋ, ಯಾಕಂತಂದರೆ ನಾವು ಥ್ರೆಡಿಂಗ್ ಮಾಡಿಸ್ತಾ ಇರ್ತೀವಿ ಅಲ್ವಾ. ಸೊ ಇದು ರೇಸರ್ ಏನಾದ್ರು ಯೂಸ್ ಮಾಡಿದ್ರೆ ರಫ್ ಆಗೋದಾಗುತ್ತಾ ಅಥವಾ ಪಿಂಪಲ್ಸ್ ಬರುತ್ತಾ ಅಥವಾ ಒಂದೆರಡು ಸಲ ಮಾಡಿದ ತಕ್ಷಣ ಜಾಸ್ತಿ ಗ್ರೋತ್ ಬಂದ್ಬಿಡುತ್ತಾ ಅಂತ ನನ್ನ ತಲೆಗೆ ತುಂಬ ಕ್ವಶನ್ ಇತ್ತು. ಸೊ ಹಾಗಾಗಿ ಬೇಡ, 6 ಮಂತ್ಸು ಕಂಟಿನ್ಯೂಯಸ್ಸಾಗಿ ಯೂಸ್ ಮಾಡೋಣ. ಯೂಸ್ ಮಾಡಿದ್ಮೇಲೂ ಓಕೆಪ್ಪ ಈ ಪ್ರಾಡಕ್ಟ್ ಚೆನ್ನಾಗಿದೆ ಅಂದಾಗ ಇದ್ರ ಬಗ್ಗೆ ವೀಡಿಯೋ ಮಾಡೋಣ, ರಿವ್ಯೂ ಕೊಡೋಣ ಅಂತ ಇಷ್ಟು ದಿನ ವೆಯ್ಟ್ ಮಾಡಿದೆ. ಇವಾಗ ಈ ಟೈಮ್ ಬಂದಿದೆ, ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ಬೇಕು. ಇದೊಂದು ಬೆಸ್ಟು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇವ್ರ ಪ್ರಾಡಕ್ಟ್ ಅಂತೂ ತುಂಬ ಚೆನ್ನಾಗಿದೆ. ಇದರಲ್ಲಿ ಈ ಥರ ತೋರಿಸ್ತೀನಿ. ಈ ಥರ ಎರಡು ರೇಸರ್ಗಳು ಬಂದಿರುತ್ತೆ. ಇದರಲ್ಲಿ ಒಂದು ಸ್ಮಾಲ್ ರೇಸರ್ ಹಿಂಗಿರುತ್ತೆ. ಇದು ಐಬ್ರೋಗೆಲ್ಲ ಶೇಪ್ ಮಾಡ್ಕೊಳ್ಳೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಹ್ಯಾಂಡಲ್ ಕೂಡ ಅಷ್ಟೇ ಅಷ್ಟೇ ಕಂಫರ್ಟಬಲ್ ಆಗಿದೆ. ಈಸಿಯಾಗಿ ಈ ರೀತಿ ಇಟ್ಕೊಂಡು ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಹಾಗೆ ಇದ್ರ ಜೊತೆಗೆ ಇನ್ನೊಂದು ಈ ರೀತಿ ರೇಸರ್ ಕೊಟ್ಟಿದ್ದಾರೆ. ಕೆಲವೊಬ್ಬರೆಲ್ಲ ಫೇಸ್ ರಿಮೂವ್ ಎಲ್ಲ ಮಾಡ್ಕೊತಾರೆ, ಬಟ್ ನಾನು ಯಾವುದೇ ರೀತಿ ಫೇಸ್ನ ಹೇರ್ ರಿಮೂವ್ ಮಾಡಲ್ಲ. ಸೊ ನಾನು ಓನ್ಲಿ ಅಪ್ಪರ್ ಲಿಪ್ ಪರ್ಪಸ್ಸಿಗೆ ಮಾತ್ರ ಯೂಸ್ ಮಾಡ್ತೀನಿ. ಸೊ ಇದನ್ನು ತೊಗೊಂಡು ಹಿಂಗೆ ಅಪ್ಪರ್ ಲಿಪ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ಯೂಸ್ ಮಾಡ್ಕೊತೀನಿ. ಸೊ ನನಗೆ ಆಲ್ಮೋಸ್ಟ್ 6 ಮಂತ್ಸಿಂದ ನನಗಿದು ತುಂಬಾ ಯೂಸ್ ಆಗಿದೆ. ನನಗೆ ಒಂದು 20 ಡೇಸ್ಗೆ ಗ್ರೋತ್ ಆಗಿಬಿಡೋದು, ಏನೋ ಒಂದು ತಿಂಗಳು 1.5 ಮಂತ್ಸ್ ಆಗಿದೆಯೇನೋ ಐಬ್ರೋ ಮಾಡಿಸಿ ಅನ್ನೋ ಥರ ಆಗ್ಬಿಡೋದು. ನಾನು ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ತಾ ಇರೋ ಕಾರಣ ಕೂಡ ಸ್ವಲ್ಪ ಐಬ್ರೋಸು ಬೆಳೆದ್ರೂ ಮತ್ತು ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ನನಗೆ ಕಂಫರ್ಟಬಲ್ ಆಗ್ತಿಲ್ಲ, ಅದು ಹೈಲೈಟ್ ಆಗ್ತಾ ಇರ್ತಿತ್ತು. ಸೊ ನಂದು ಅಷ್ಟು ಸ್ವಲ್ಪ ಸ್ವಲ್ಪ ಗ್ರೋತ್ ಜಾಸ್ತಿ ಇರೋ ಕಾರಣ ವೀಡಿಯೋಲಿ ಮಾಡಬೇಕಾಗಲಿ ಅಥವಾ ಒಂದು ಯಾವ್ದಾದ್ರು ಒಂದು ಫೋಟೋ ತೆಕ್ಕೊಳ್ಬೇಕಾಗಲಿ, ಇಲ್ಲ ಅಂತ ಅಂದರೆ ಯಾವ್ದಾದ್ರು ಫಂಕ್ಷನ್ಸ್ಗೆ ಹೋಗ್ಬೇಕಾಗಲಿ, ತುಂಬಾ ಪ್ರಾಬ್ಲಮ್ ನಾನು ಫೇಸ್ ಮಾಡ್ತಾಯಿದ್ದೆ. ಸೊ ಅದಕ್ಕೆಲ್ಲ ಇದು ಬೆಸ್ಟು ಸೊಲ್ಯೂಷನ್ ಸಿಕ್ಕಿದೆ ನನಗೆ. ಸೊ ಇದರಿಂದ ನಿಮಗೂ ಯಾರಿಗಾದ್ರೂ ಪದೇ ಪದೇ 15 ಡೇಸು ಅಥವಾ 20 ಡೇಸ್ಗೆಲ್ಲ ಪಾರ್ಲರ್ಗೆ ಹೋಗಿ ಐಬ್ರೋ ಮಾಡಿಸ್ಕೋಬೇಕು, ಯಾರು ಹೋಗಬೇಕು ಅಂತ ಬೇಜಾರಾಗ್ತಿದ್ರೆ, ಇಲ್ಲ ವರ್ಕ್ ಪ್ರೆಷರ್ ಇರೋರು, ಮತ್ತು ಮನೇಲಿ ಮಕ್ಕಳಿರೋರು, ಹೋಗೋಕ್ಕಾಗ್ತಲೇ ಇಲ್ಲ, ಪಾರ್ಲರ್ಗೆ ಹೋಗೋಕ್ಕಾಗಲ್ಲ ಅಂದವರು ಇದನ್ನು ತೊಗೊಳ್ಳಿ. ತುಂಬಾ ಯೂಸ್ಫುಲ್ ಇದೆ. ಇದರಿಂದ ನನಗಂತೂ ತುಂಬಾ ವರ್ಕ್ ಆಯಿತು. ಇದು ಪ್ರೈಸ್ ಬಂದು 199 ರುಪೀಸ್ ಇದೆ. ಬಟ್ ಇವಾಗ 160, 159 ರುಪೀಸ್ಗೆಲ್ಲ ಆನ್ಲೈನಲ್ಲಿ ಸಿಗ್ತಿದೆ. ನಾನು ಇದು ಅಮೆಜಾನ್ನಲ್ಲಿ ತರಿಸಿದ್ದೆ. ಆಲ್ಮೋಸ್ಟ್ 6 to 7 months use ಮಾಡಿದ್ದೀನಿ. ಅಲ್ಲದೆ ಇಲ್ಲಿ ನಮಗೆ ಮ್ಯಾನುಫ್ಯಾಕ್ಚರಿಂಗ್ ಡೇಟು ಮತ್ತು ಎಕ್ಸ್ಪೈರಿ ಡೇಟ್ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ಸೊ ಆರಾಮ್ಸೆ ನಾವು ಯೂಸ್ ಮಾಡ್ಕೋಬೋದು. ಮತ್ತು ಪ್ರೈಸ್ ಕೂಡ ಅಂತ ಏನು ನನಗೆ ಹೆವಿ ಅಂತ ಅನ್ನಿಸ್ತಿಲ್ಲ. ಯಾಕಂದರೆ ನಾವು ಐಬ್ರೋ ಅಪ್ಪರ್ ಲಿಪ್ಗೆಲ್ಲ ಹೋಗಿ 100 ರುಪೀಸ್ನ ಖರ್ಚು ಮಾಡಿ ಬರ್ತೀವಿ ಅಲ್ವಾ? ಸೊ ಇದನ್ನು ಒಂದು ಸತಿ 200 ರುಪೀಸು ಇಲ್ಲ 160 ರುಪೀಸ್ದು ಆಫರಲ್ಲಿ ಸಿಗುತ್ತಾ ಇರುತ್ತೆ. ಇವಾಗ ನಾನು ತೊಗೊಂಡಾಗ 199 ರುಪೀಸ್ ಇತ್ತು, ಬಟ್ ಇವಾಗ ಇನ್ನೂ ಕಮ್ಮಿ ಆಗಿದೆ. ಸೊ ನೀವು ತೊಗೊಂಡ್ರೆ ಒಂದು 2 ಮಂತ್ಸ್ದು ಇನ್ವೆಸ್ಟ್ ಮಾಡ್ತೀರಿ ಅಷ್ಟೇ. ಬಟ್ ಇದನ್ನು ನೀವು ವರ್ಷಾನುಗಟ್ಟಲೆ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಇದು ಸ್ಮಾಲ್ ಒನ್ ಬಂದು ಐಬ್ರೋಗೆ ಈ ರೀತಿ ತುಂಬ ಚೆನ್ನಾಗಿದೆ. ಇದೆಲ್ಲ ಶೇಪ್ ಮಾಡ್ಕೊಳ್ಳೋದಕ್ಕಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ ಮತ್ತು ಕಂಫರ್ಟಬಲ್ ಆಗಿದೆ ಇಟ್ಕೊಳ್ಳೋದಕ್ಕೆ. ಮತ್ತು ತುಂಬ ವೆಯ್ಟ್ ಇಲ್ಲ, ಏನಿಲ್ಲ, ಪರ್ಫೆಕ್ಟಾಗಿ ಮಾಡ್ಬೋದು. ಯಾರೇ ನಮಗೆ ಐಬ್ರೋ ಅದೆಲ್ಲ ಐಡಿಯಾ ಇಲ್ಲ, ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀವಿ ಅಂದ್ರೂ ಆರಾಮ್ಸೆ. ಇದು ನೋಡೋಕೆ ಹಿಂಗೆ ಶಾರ್ಪ್ ಅನಿಸುತ್ತೆ, ಬಟ್ ಅದು ಇಟ್ಕೊಳ್ಳೋದಕ್ಕೆ ಒಂದು ಹಿಂಗೆ ಶೇಪ್ದು ಹಿಂಗೆ ಹಿಂಗೆ ಸ್ಲೈಡ್ ಸ್ಲೋಪ್ ಥರ ಇಟ್ಕೋಬೇಕು. ಅದನ್ನು ಒಂದು ಕಂಫರ್ಟಬಲಾಗಿ ಇಟ್ಕೊಂಡ್ರೆ ಆರಾಮ್ಸೆ ಆಗಿ ನೀವು ಮನೇಲೇ ಐಬ್ರೋ ಮತ್ತು ಅಪ್ಪರ್ ಲಿಪ್ಸ್ನ ಮಾಡ್ಕೋಬೋದು. 20 ಡೇಸ್ಗೆ, 15 ಡೇಸ್ಗೆ ಪಾರ್ಲರ್ಗೆ ಹೋಗಬೇಕು ಅನ್ನೋ ತಲೆನೋವಂತೂ ತಪ್ಪಿತು ನನಗೆ. ನನಗೆ ಯಾವಾಗಲಾದ್ರು ವೀಡಿಯೋ ಮಾಡ್ಕೋಬೇಕು, ಎಮರ್ಜೆನ್ಸಿ, ನನಗಿಲ್ಲ ಔಟ್ಸೈಡ್ ಎಲ್ಲರೂ ಫಂಕ್ಷನ್ಸ್ಗೆ ಹೋಗಬೇಕು, ಪಾರ್ಟಿಗೆ ಹೋಗ್ಬೇಕಂತಂದರೆ ನಾನು ಪಾರ್ಲರ್ಗೆ ಓಡೋಗ್ತಾ ಇದ್ದೆ. ಸೊ ಇವಾಗ ಅದಕ್ಕೆಲ್ಲ ಬಾಯ್ ಬಾಯ್ ಹೇಳ್ತಾ ಇದ್ದೀನಿ. ಸೊ ನಿಮಗೂ ಕೂಡ ಯೂಸ್ ಆಗುತ್ತೆ ಈ ಪ್ರಾಡಕ್ಟಿಂದ ಅಂತ ನಿಮಗೂ ಕೂಡ ಇನ್ಫಾರ್ಮೇಷನ್ನ ತಿಳಿಸಿದ್ದೀನಿ. ಸೊ I hope ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋ ಕೊನೆವರೆಗೂ ನೋಡಿದ್ರು ಎಲ್ರಿಗೂ thank you so much. Take care, bye bye. ಇದ್ರ ಪ್ರಾಡಕ್ಟ್ ಏನಾದ್ರು ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ನೀವು ಹೋಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಸರ್ಚ್ ಮಾಡಿ ಕೂಡ ತೊಗೋಬೋದು. ಇಲ್ಲ Carmesi ಅವ್ರ ಪ್ರಾಡಕ್ಟ್ ಅಂತ ಸರ್ಚ್ ಮಾಡಿ, ಹೇರ್ ರಿಮೂವಲ್ ಪ್ರಾಡಕ್ಟ್ ಅಂತ ಸಿಗುತ್ತೆ. ಓಕೆ, ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಟೇಕ್ ಕೇರ್, ಬಾಯ್ ಬಾಯ್.